ಓಂ ಶಾಂತಿ. ಮುರಳಿಯ ದಿನಾಂಕ 22-6-2024. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಇಲ್ಲಿ ತಾವು ಪರಿವರ್ತನೆಯಾಗಲು ಬಂದಿದ್ದೀರಾ. ತಾವು ಅಸುರಿ ಗುಣಗಳನ್ನು ಪರಿವರ್ತಿಸಿಕೊಂಡು ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ಇದು ದೇವತೆಗಳಾಗುವಂತಹ ವಿದ್ಯಾಭ್ಯಾಸವಾಗಿದೆ. ಪ್ರಶ್ನೆ: ತಾವು ಮಕ್ಕಳು ಯಾವ ವಿದ್ಯೆಯನ್ನು ತಂದೆಯಿಂದಲೇ ಓದುತ್ತೀರಾ? ಅನ್ಯ ಯಾರೂ ಸಹ ಓದಿಸಲು ಸಾಧ್ಯವಿಲ್ಲ. ಉತ್ತರ: ಮನುಷ್ಯರಿಂದ ದೇವತೆಗಳಾಗುವ ವಿದ್ಯಾಭ್ಯಾಸ, ಅಪವಿತ್ರರಿಂದ ಪವಿತ್ರರಾಗಿ ಹೊಸ ಪ್ರಪಂಚದಲ್ಲಿ ಹೋಗುವ ವಿದ್ಯಾಭ್ಯಾಸ ಒಬ್ಬ ತಂದೆಯ ವಿನಃ ಮತ್ಯಾರೂ ಓದಿಸಲು ಸಾಧ್ಯವಿಲ್ಲ. ತಂದೆಯೇ ಸಹಜ ಜ್ಞಾನ ಮತ್ತು ರಾಜಯೋಗದ ವಿದ್ಯಾಭ್ಯಾಸದಿಂದ ಪವಿತ್ರ ಪ್ರವೃತ್ತಿ ಮಾರ್ಗವನ್ನು ಸ್ಥಾಪನೆ ಮಾಡುತ್ತಾರೆ. ಓಂ ಶಾಂತಿ. ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ, ವಾಸ್ತವದಲ್ಲಿ ಇಬ್ಬರು ತಂದೆಯರಿದ್ದಾರೆ. ಹದ್ದಿನ ತಂದೆ ಮತ್ತೊಬ್ಬರು ಬೇಹದ್ದಿನ ತಂದೆ. ಒಬ್ಬರು ಹದ್ದು, ಮತ್ತೊಬ್ಬರು ಬೇಹದ್ದಿನ ತಂದೆ. ಆ ತಂದೆಯೂ ಇದ್ದಾರೆ, ಈ ತಂದೆಯೂ ಇದ್ದಾರೆ. ಬೇಹದ್ದಿನ ತಂದೆ ಬಂದು ಓದಿಸುತ್ತಾರೆ. ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಹೊಸ ಪ್ರಪಂಚ ಸತ್ಯಯುಗಕ್ಕಾಗಿ ಓದುತ್ತಿದ್ದೇವೆ. ಇಂತಹ ವಿದ್ಯಾಭ್ಯಾಸ ಮತ್ತೆಲ್ಲಿಯೂ ಸಹ ಸಿಗಲು ಸಾಧ್ಯವಿಲ್ಲ. ತಾವು ಮಕ್ಕಳು ಸತ್ಸಂಗ ಅಂತೂ ಬಹಳಷ್ಟು ಮಾಡಿದ್ದೀರಾ, ಭಕ್ತರಾಗಿದ್ರಿ ಅಲ್ವಾ? ಅವಶ್ಯವಾಗಿ ಗುರುಗಳನ್ನು ಮಾಡಿಕೊಂಡಿದ್ದೀರಿ, ಶಾಸ್ತ್ರಗಳ ಅಧ್ಯಯನ ಮಾಡಿದ್ದೀರಿ. ಆದರೆ ಈಗ ತಂದೆಯೇ ಬಂದು ಜಾಗೃತರನ್ನಾಗಿ ಮಾಡಿದ್ದಾರೆ. ತಂದೆ ಹೇಳುತ್ತಾರೆ, ಈಗ ಈ ಹಳೆಯ ಪ್ರಪಂಚ ಪರಿವರ್ತನೆ ಆಗಲಿದೆ. ಈಗ ನಾನು ನಿಮಗೆ ಹೊಸ ಪ್ರಪಂಚಕ್ಕಾಗಿ ಓದಿಸುತ್ತಿದ್ದೇನೆ. ನಾನು ಶಿಕ್ಷಕ ಆಗಿದ್ದೇನೆ. ಯಾರೇ ಗುರುಗಳಿಗಾಗಿ ಶಿಕ್ಷಕ ಎಂದು ಹೇಳುವುದಿಲ್ಲ. ಶಾಲೆಯಲ್ಲಿ ಶಿಕ್ಷಕ ಓದಿಸುತ್ತಾರೆ, ಅದರಿಂದ ಶ್ರೇಷ್ಠ ಪದವಿ ಸಿಗುವುದು. ಆದರೆ ಅವರೆಲ್ಲರೂ ಸಹ ಲೌಕಿಕ ವಿದ್ಯೆಯನ್ನು ಇಲ್ಲಿಗಾಗಿ ಓದಿಸುತ್ತಾರೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ನಾವು ಈ ವಿದ್ಯಾಭ್ಯಾಸವನ್ನು ಓದುತ್ತಿದ್ದೇವೆ ಹೊಸ ಪ್ರಪಂಚಕ್ಕಾಗಿ, ಚಿನ್ನದ ಪ್ರಪಂಚಕ್ಕಾಗಿ. ಅದಕ್ಕೆ ಚಿನ್ನದ ಪ್ರಪಂಚ ಎಂದು ಹೇಳಲಾಗುವುದು. ಇದನ್ನಂತೂ ತಿಳಿದುಕೊಂಡಿದ್ದೀರಾ. ಈ ಸಮಯದಲ್ಲಿ ಆಸುರಿ ಗುಣಗಳನ್ನು ಪರಿವರ್ತನೆ ಮಾಡಿಕೊಂಡು ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ತಾವು ಇಲ್ಲಿ ಪರಿವರ್ತನೆ ಆಗಲು ಬಂದಿದ್ದೀರಾ.
ಚರಿತ್ರೆಯ ಮಹಿಮೆ ಮಾಡಲಾಗುವುದು. ದೇವತೆಗಳ ಮುಂದೆ ಹೋಗಿ ಹೇಳುತ್ತಾರೆ, ನೀವು ಈ ರೀತಿ ಇದ್ದೀರಿ, ನಾವು ಹೀಗೆ ಇದ್ದೇವೆ ಎಂದು. ತಾವು ಈಗ ಮುಖ್ಯ ಗುರಿ ಉದ್ದೇಶವನ್ನು ಹೊಂದಿದ್ದೀರಾ. ಭವಿಷ್ಯಕ್ಕಾಗಿ ತಂದೆ ಹೊಸ ಪ್ರಪಂಚವನ್ನು ಸಹ ಸ್ಥಾಪನೆ ಮಾಡುತ್ತಿದ್ದಾರೆ. ತಮಗೆ ಓದಿಸುತ್ತಲೂ ಇದ್ದಾರೆ. ಅಲ್ಲಂತೂ ಸತ್ಯಯುಗದಲ್ಲಿ ವಿಕಾರದ ಮಾತೇ ಇರುವುದಿಲ್ಲ. ತಾವು ರಾವಣನ ಮೇಲೆ ವಿಜಯ ಪಡೆಯುತ್ತೀರಾ. ರಾವಣ ರಾಜ್ಯದಲ್ಲಿಯೇ ಎಲ್ಲರೂ ವಿಕಾರಿಗಳಾಗಿದ್ದಾರೆ. ಯಥಾ ರಾಜ ರಾಣಿ ತಥಾ ಪ್ರಜಾ. ಈಗಂತೂ ಪಂಚಾಯಿತಿ ರಾಜ್ಯವಾಗಿದೆ. ಇವರಿಗಿಂತ ಮುಂಚೆ ರಾಜ ರಾಣಿಯ ರಾಜ್ಯವಿತ್ತು, ಆದರೆ ಅದು ಸಹ ಪತಿತವಾಗಿತ್ತು. ಆ ಪತಿತ ರಾಜರ ಬಳಿ ಮಂದಿರಗಳು ಇರುತ್ತಿದ್ದವು. ನಿರ್ವಿಕಾರಿ ದೇವತೆಗಳ ಪೂಜೆ ಮಾಡುತ್ತಿದ್ದರು. ಅವರಿಗೆ ಗೊತ್ತಿತ್ತು ಇವರು ದೇವತೆಗಳು ಮೊದಲು ಇದ್ದು ಹೋಗಿದ್ದಾರೆ ಎಂದು. ಈಗ ಅವರ ರಾಜ್ಯ ಇಲ್ಲ. ತಂದೆ ಆತ್ಮರನ್ನ ಪಾವನ ಮಾಡುತ್ತಾರೆ ಮತ್ತು ನೆನಪು ಮಾಡಿಸುತ್ತಾರೆ, ನೀವು ದೇವತಾ ಶರೀರವುಳ್ಳವರು ಆಗಿದ್ದೀರಿ. ನೀವು ಆತ್ಮ ಮತ್ತು ಶರೀರ ಎರಡೂ ಪವಿತ್ರವಾಗಿತ್ತು. ಈಗ ಪುನಃ ತಂದೆ ಬಂದು ಪತಿತರಿಂದ ಪಾವನ ಮಾಡುತ್ತಾರೆ. ಆದ್ದರಿಂದಲೇ ತಾವು ಇಲ್ಲಿ ಬಂದಿದ್ದೀರಾ. ತಂದೆ ಆಜ್ಞೆ ಮಾಡುತ್ತಿದ್ದಾರೆ, ಮಕ್ಕಳೇ, ಕಾಮ ಮಹಾಶತ್ರುವಾಗಿದೆ. ಇದು ನಿಮಗೆ ಆದಿ ಮಧ್ಯ ಅಂತ್ಯದಲ್ಲಿ ದುಃಖವನ್ನು ಕೊಟ್ಟಿದೆ. ಈಗ ನೀವು ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಪಾವನರಾಗಬೇಕು, ಕಾಮವಿಕಾರದ ಮೇಲೆ ವಿಜಯಿಗಳಾಗಬೇಕು. ಈ ರೀತಿಯೆಲ್ಲ ದೇವಿ ದೇವತೆಗಳು ಪರಸ್ಪರದಲ್ಲಿ ಪ್ರೀತಿಯೇ ಮಾಡುವುದಿಲ್ಲ ಎಂದಲ್ಲ. ಆದರೆ ಸತ್ಯಯುಗದಲ್ಲಿ ವಿಕಾರಿ ದೃಷ್ಟಿ ಇರುವುದಿಲ್ಲ, ನಿರ್ವಿಕಾರಿಗಳಾಗಿ ಇರುತ್ತಾರೆ. ತಂದೆಯೇ ಹೇಳುತ್ತಾರೆ, ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಕಮಲಪುಷ್ಪದ ಸಮಾನ ಪವಿತ್ರರಾಗಿ ಇರಿ. ತಮ್ಮ ಭವಿಷ್ಯವನ್ನು ಆ ರೀತಿ ರೂಪಿಸಿಕೊಳ್ಳಬೇಕು. ಹೇಗೆ ತಾವು ಪವಿತ್ರ ಜೋಡಿಯಾಗಿದ್ದೀರಿ. ಪ್ರತಿಯೊಂದು ಆತ್ಮ ಭಿನ್ನ ಭಿನ್ನ ನಾಮ ರೂಪವನ್ನು ಪಡೆದು ಪಾತ್ರವನ್ನು ಅಭಿನಯಿಸುತ್ತಾರೆ. ಈಗ ತಮ್ಮದು ಅಂತಿಮ ಪಾತ್ರವಾಗಿದೆ. ಪವಿತ್ರತೆಗಾಗಿ ಬಹಳಷ್ಟು ತಬ್ಬಿಬ್ಬಾಗುತ್ತಾರೆ. ಏನು ಮಾಡುವುದು, ಹೇಗೆ ಕಂಪ್ಯಾನಿಯನ್ ಆಗಿ ಇರುವುದು ಎಂದು. ಜೊತೆಗಾರರಾಗಿ ಇರುವ ಅರ್ಥ ಏನಾಗಿದೆ? ಹೊರದೇಶದಲ್ಲಿ ಯಾವಾಗ ವೃದ್ಧರಾಗುತ್ತಾರೆ, ನಂತರ ಜೊತೆಗೋಸ್ಕರ ವಿವಾಹ ಮಾಡಿಕೊಳ್ಳುತ್ತಾರೆ, ಸಂಭಾಲನೆ ಮಾಡಲಿಕ್ಕೆ ಅಷ್ಟೇ. ಈ ರೀತಿ ಬಹಳಷ್ಟು ಜನ ಇದ್ದಾರೆ. ಬ್ರಹ್ಮಚಾರಿಗಳಾಗಿ ಇರುವುದು ಬಹಳ ಇಷ್ಟಪಡುತ್ತಾರೆ. ಸನ್ಯಾಸಿಗಳ ಮಾತಂತೂ ಬೇರೆಯಾಗಿದೆ. ಗೃಹಸ್ಥದಲ್ಲಿರುವಂತಹವರು ಕೂಡ ಬಹಳಷ್ಟು ಜನ ಇರುತ್ತಾರೆ. ವಿವಾಹ ಮಾಡಿಕೊಳ್ಳುವುದು ಇಷ್ಟಪಡುವುದಿಲ್ಲ.
ವಿವಾಹ ಮಾಡಿಕೊಂಡು ನಂತರ ಮಕ್ಕಳು ಮರಿ ಎಲ್ಲವನ್ನ ಸಂಭಾಲನೆ ಮಾಡಬೇಕು. ಅಂತಹ ಜಾಲವೇ ಯಾಕೆ ನಾವು ಸಿಕ್ಕಾಕ್ಕೊಳ್ತೀವಿ ಅಂತ ತಿಳ್ಕೊಳ್ಳುವವರು ತುಂಬ ಜನ ಇದ್ದಾರೆ. ಹಾಗೆ ಬಹಳಷ್ಟು ಜನ ಇಲ್ಲಿಯೂ ಬರ್ತಾರೆ. 40 ವರ್ಷಗಳಾಗಿರತ್ತೆ, ಪವಿತ್ರವಾಗಿಯೇ ಇರ್ತಾರೆ, ಬ್ರಹ್ಮಚಾರಿಗಳಾಗಿಯೇ ಇರುತ್ತಾರೆ. ನಂತರ ವಿವಾಹ ಮಾಡಿಕೊಳ್ಳುವವರು ಇದ್ದಾರೆ. ಸ್ವತಂತ್ರವಾಗಿರುವುದು ಇಷ್ಟಪಡ್ತಾರೆ. ತಂದೆ ಅವರನ್ನು ನೋಡಿ ಖುಷಿ ಪಡ್ತಾರೆ. ಇಲ್ಲಂತೂ ಇರುವುದೇ ತಾವು ಬಂಧನ ಮುಕ್ತರು. ಬಾಕಿ ಶರೀರದ ಬಂಧನ, ಅದರಲ್ಲಿ ದೇಹ ಸಹಿತವಾಗಿ ಎಲ್ಲವನ್ನ ಮರೆಯಬೇಕು. ಕೇವಲ ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ಯಾವುದೇ ದೇಹಧಾರಿ ಕ್ರೈಸ್ತನನ್ನು ಅಂದರೆ ದೇಹಧಾರಿ ಯಾರನ್ನು ಕೂಡ ನೆನಪು ಮಾಡಬಾರದು. ನಿರಾಕಾರ ಶಿವ ಅಂತೂ ದೇಹಧಾರಿ ಅಲ್ಲ. ಅವರ ಹೆಸರಾಗಿದೆ ಶಿವ. ಶಿವನ ಮಂದಿರವೂ ಇದೆ. ಆತ್ಮನಾಗೆ ಪಾತ್ರ ಸಿಕ್ಕಿದೆ 84 ಜನ್ಮಗಳದು. ಇದು ಅವಿನಾಶಿ ಡ್ರಾಮಾ ಆಗಿದೆ. ಇದರಲ್ಲಿ ಏನೂ ಸಹ ಪರಿವರ್ತನೆಯಾಗಲು ಸಾಧ್ಯವಿಲ್ಲ. ತಮಗೆ ಗೊತ್ತು, ಮೊಟ್ಟ ಮೊದಲು ನಮ್ಮ ಧರ್ಮ ಕರ್ಮ ಎರಡೂ ಶ್ರೇಷ್ಠವಾಗಿತ್ತು, ಈಗ ಭ್ರಷ್ಟವಾಗಿದೆ. ಈ ರೀತಿಯೆಲ್ಲ ದೇವತಾ ಧರ್ಮವೇ ಸಮಾಪ್ತಿಯಾಯಿತೆಂದಲ್ಲ. ಗಾಯನವೂ ಇದೆ. ದೇವತೆಗಳು ಸಂಪೂರ್ಣ ಸಂಪನ್ನರಿದ್ದರು, ಸರ್ವಗುಣ ಸಂಪನ್ನರು, ಮರ್ಯಾದಾ ಪುರುಷೋತ್ತಮರಾಗಿದ್ದರು. ಲಕ್ಷ್ಮೀನಾರಾಯಣ ಇಬ್ಬರೂ ಪವಿತ್ರರಾಗಿದ್ದರು. ಪವಿತ್ರ ಪ್ರವೃತ್ತಿ ಮಾರ್ಗವಿತ್ತು. ಈಗ ಅಪವಿತ್ರ ಪ್ರವೃತ್ತಿ ಮಾರ್ಗವಿದೆ. 84 ಜನ್ಮಗಳಲ್ಲಿ ಭಿನ್ನ ಭಿನ್ನ ನಾಮ ರೂಪಗಳನ್ನು ಪರಿವರ್ತಿಸುತ್ತಾ ಬಂದಿದ್ದೇವೆ. ತಂದೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ತಾವು ತಮ್ಮ ಜನ್ಮಗಳನ್ನು ತಿಳಿದುಕೊಂಡಿರಲಿಲ್ಲ. ನಾನು ನಿಮಗೆ 84 ಜನ್ಮಗಳ ಕಥೆಯನ್ನು ತಿಳಿಸುತ್ತಿದ್ದೇನೆ ಅಂದಾಗ ಅವಶ್ಯವಾಗಿ ಮೊದಲ ಜನ್ಮದಿಂದ ತಿಳಿಸಲಾಗುವುದು. ತಾವು ಪವಿತ್ರವಾಗಿದ್ದೀರಿ, ಈಗ ವಿಕಾರಿಗಳಾಗಿದ್ದೀರಾ ಅಂದಾಗ ದೇವತೆಗಳ ಮುಂದೆ ಹೋಗಿ ತಲೆಬಾಗುತ್ತಾರೆ. ಕ್ರಿಶ್ಚಿಯನ್ನರು ಕ್ರೈಸ್ತನ ಮುಂದೆ, ಬೌದ್ಧರು ಬುದ್ಧನ ಮುಂದೆ, ಸಿಖ್ಖರು ಗುರುನಾನಕನ ದರ್ಬಾರ್ನ ಮುಂದೆ ಹೋಗಿ ತಲೆಬಾಗುತ್ತಾರೆ. ಇದರಿಂದ ಗೊತ್ತಾಗತ್ತೆ ಇವರು ಯಾವ ಪಂಥದವರು ಎಂದು. ತಮಗಾಗಿ ಅಂತೂ ಹೇಳುತ್ತಾರೆ ಇವರು ಹಿಂದೂಗಳು ಎಂದು. ಆದಿಸನಾತನ ದೇವಿ ದೇವತಾ ಧರ್ಮ ಎಲ್ಲಿ ಹೋಯಿತು? ಇದು ಯಾರಿಗೂ ಗೊತ್ತಿಲ್ಲ, ಪ್ರಾಯಲೋಪವಾಗಿದೆ. ಭಾರತದಲ್ಲಿ ಚಿತ್ರಗಳಂತೂ ಅಪಾರವಾಗಿ ತಯಾರಾಗಿದೆ. ಮನುಷ್ಯರದ್ದು ಅನೇಕ ಮತಗಳಿವೆ, ಶಿವನದು ಅನೇಕ ಹೆಸರುಗಳನ್ನು ಇಟ್ಟಿದ್ದಾರೆ. ಅಸಲಿನಲ್ಲಿ ಅವರ ಹೆಸರು ಒಂದೇ ಆಗಿದೆ, ಶಿವ. ಈ ರೀತಿಯೂ ಸಹ ಅಲ್ಲ, ಭಗವಂತ ಪುನರ್ಜನ್ಮಗಳನ್ನು ಪಡೆಯುತ್ತಾರೆ ಎಂದಲ್ಲ.
ಭಗವಂತ ಪುನರ್ಜನ್ಮ ತಗೊಳ್ತಾರೆ, ಅದಕ್ಕೆ ಅವರಿಗೆ ಅಷ್ಟು ಹೆಸರುಗಳಿರುತ್ತೆ. ಆ ರೀತಿಯಲ್ಲ, ಮನುಷ್ಯರದ್ದು ಅನೇಕ ಮತಗಳಾಗಿವೆ. ಅದಕ್ಕಾಗಿ ಭಗವಂತನ ಹೆಸರುಗಳನ್ನು ಕೂಡ ಅನೇಕ ಇಟ್ಟಿದ್ದಾರೆ. ಶ್ರೀನಾಥ ದ್ವಾರದಲ್ಲಿ ಹೋದಾಗ ಅಲ್ಲಿಯೂ ಕೂಡ ಲಕ್ಷ್ಮೀನಾರಾಯಣರೇ ಚಿತ್ರವನ್ನೇ ಇಟ್ಟಿದ್ದಾರೆ. ಜಗನ್ನಾಥನ ಮಂದಿರದಲ್ಲಿಯೂ ಕೂಡ ಅದೇ ಮೂರ್ತಿ ಇದೆ. ಹೆಸರು ಭಿನ್ನ ಭಿನ್ನವಾಗಿ ಇಟ್ಟಿದ್ದಾರೆ. ಯಾವಾಗ ತಾವು ಸೂರ್ಯವಂಶದವರಾಗಿದ್ದೀರಿ ಆಗ ಪೂಜೆ ಮಾಡುತ್ತಿರಲಿಲ್ಲ. ತಾವು ಪೂರ್ತಿ ವಿಶ್ವದ ಮೇಲೆ ರಾಜ್ಯ ಮಾಡುತ್ತಿದ್ದೀರಿ, ಸುಖಿಗಳಾಗಿದ್ದೀರಿ. ತಂದೆಯ ಶ್ರೇಷ್ಠ ಮತದಂತೆ ಶ್ರೇಷ್ಠ ರಾಜ್ಯವನ್ನು ಸ್ಥಾಪನೆ ಮಾಡಿದ್ದೀರಿ. ಅದಕ್ಕೆ ಹೇಳಲಾಗುತ್ತೆ ಸುಖಧಾಮವೆಂದು. ಬೇರೆ ಯಾರೂ ಈ ರೀತಿ ಹೇಳುವುದಿಲ್ಲ. ನಮಗೆ ತಂದೆ ಓದಿಸುತ್ತಾರೆ ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡಲು. ಗುರುತುಗಳು ಸಹ ಇವೆ. ಅವಶ್ಯವಾಗಿ ಆ ದೇವಿ ದೇವತೆಗಳ ರಾಜ್ಯವಿತ್ತು. ಅಲ್ಲಿ ಕೋಟೆ ಏನೂ ಇರುವುದಿಲ್ಲ. ಕೋಟೆಯೆಲ್ಲ ಸುರಕ್ಷತೆಗಾಗಿ ಮಾಡುತ್ತಾರೆ. ಈ ದೇವತೆಗಳ ರಾಜ್ಯದಲ್ಲಿ ಕೋಟೆ ಇರುವುದಿಲ್ಲ. ಬೇರೆ ಯಾರೂ ಸಹ ಆಕ್ರಮಣವೂ ಸಹ ಮಾಡುವುದಿಲ್ಲ. ಈಗ ತಾವು ತಿಳಿದುಕೊಂಡಿದ್ದೀರಾ, ನಾವು ದೇವಿ ದೇವತಾ ಧರ್ಮದಲ್ಲಿ ಟ್ರಾನ್ಸ್ಫರ್ ಆಗುತ್ತಿದ್ದೇವೆ, ವರ್ಗಾವಣೆ ಆಗುತ್ತಿದ್ದೇವೆ. ಅದಕ್ಕಾಗಿ ತಾವು ರಾಜಯೋಗದ ವಿದ್ಯೆಯನ್ನು ಓದುತ್ತಿದ್ದೀರಾ, ರಾಜ್ಯ ಭಾಗ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳಲು. ಭಗವಾನು ವಾಚ, ನಾನು ನಿಮ್ಮನ್ನು ರಾಜರಿಗೂ ರಾಜರನ್ನಾಗಿ ಮಾಡುತ್ತೇನೆ. ಈಗಂತೂ ರಾಜ ರಾಣಿ ಇಲ್ಲ. ಎಷ್ಟು ಜಗಳ ಕಲಹಗಳು ನಡೆಯುತ್ತಿರುತ್ತವೆ. ಇದಾಗಿದೆ ಕಲಿಯುಗ, ಕಬ್ಬಿಣದ ಸಮಾನ ಯುಗ. ತಾವು ಗೋಲ್ಡನ್ ಯುಗದಲ್ಲಿ ಇದ್ದೀರಿ. ಈಗ ಪುನಃ ಪುರುಷಾರ್ಥ ಮಾಡಿ, ಅಂದರೆ ಸಂಗಮ ಯುಗದಲ್ಲಿ ನಿಂತಿದ್ದೀರಾ. ತಂದೆ ತಮಗೆ ಮೊದಲ ನಂಬರಲ್ಲಿ ಕರೆದುಕೊಂಡು ಹೋಗಲು ಬಂದಿದ್ದಾರೆ. ಎಲ್ಲರ ಕಲ್ಯಾಣ ಮಾಡುತ್ತಾರೆ. ತಮಗೆ ಗೊತ್ತು ನಮ್ಮ ಕಲ್ಯಾಣವೂ ಆಗುವುದು. ಮೊಟ್ಟ ಮೊದಲು ನಾವು ಅವಶ್ಯವಾಗಿ ಸತ್ಯಯುಗದಲ್ಲಿ ಬರುತ್ತೇವೆ. ಬಾಕಿ ಯಾರೆಲ್ಲ ಧರ್ಮದವರಿದ್ದಾರೆ ಅವರೆಲ್ಲರೂ ಸಹ ಶಾಂತಿಧಾಮದಲ್ಲಿ ಹೊರಟು ಹೋಗುತ್ತಾರೆ. ತಂದೆ ಹೇಳುತ್ತಾರೆ, ಎಲ್ಲರೂ ಪವಿತ್ರರಂತೂ ಆಗಲೇಬೇಕು. ತಾವು ಪವಿತ್ರ ದೇಶದ ನಿವಾಸಿಗಳಾಗಿದ್ದೀರಿ. ಅದಕ್ಕೆ ನಿರ್ವಾಣಧಾಮವೆಂದು ಹೇಳಲಾಗುವುದು. ಶಬ್ದದಿಂದ ಭಿನ್ನ ಕೇವಲ ಅಶರೀರಿ ಆತ್ಮರಿರುತ್ತಾರೆ. ತಂದೆ ತಮಗೆ ಶಬ್ದದಿಂದ ಭಿನ್ನವಾಗಿ ಕರೆದುಕೊಂಡು ಹೋಗುತ್ತಾರೆ. ಈ ರೀತಿ ಯಾರೂ ಹೇಳಲು ಸಾಧ್ಯವಿಲ್ಲ, ನಾವು ನಿಮ್ಮನ್ನು ನಿರ್ವಾಣಧಾಮ ಶಾಂತಿಧಾಮದಲ್ಲಿ ಕರೆದುಕೊಂಡು ಹೋಗುತ್ತೇವೆ ಎಂದು. ಆ ಸನ್ಯಾಸಿಗಳಂತೂ ಬ್ರಹ್ಮತತ್ವದಲ್ಲಿ ಲೀನವಾಗಲು ಪುರುಷಾರ್ಥ ಮಾಡ್ತಾರೆ. ಹೇಳ್ತಾರೆ, ನಾವು ಬ್ರಹ್ಮತತ್ವದಲ್ಲಿ ಲೀನವಾಗ್ತೇವೆ ಎಂದು. ತಾವು ತಿಳ್ಕೊಂಡಿದ್ದೀರಾ, ಈಗ ಇದು ತಮೋ ಪ್ರಧಾನ ಪ್ರಪಂಚವಾಗಿದೆ, ಇದರಲ್ಲಿ ತಮಗೆ ಯಾವುದೇ ಸ್ವಾದ ಬರುವುದಿಲ್ಲ.
ಆದ್ದರಿಂದ ಹೊಸ ಪ್ರಪಂಚದ ಸ್ಥಾಪನೆ, ಹಳೆಯ ಪ್ರಪಂಚದ ವಿನಾಶ ಮಾಡಲು ಭಗವಂತ ಇಲ್ಲಿ ಬರಬೇಕಾಗುವುದು. ಶಿವ ಜಯಂತಿಯನ್ನು ಕೂಡ ಇಲ್ಲಿಯೇ ಆಚರಿಸಲಾಗುವುದು. ಅಂದಾಗ ತಂದೆ ಬಂದು ಏನು ಮಾಡಿದ್ರು ಯಾರಾದರೂ ಹೇಳಬೇಕು ಅಲ್ವಾ? ಜಯಂತಿಯನ್ನು ಆಚರಿಸ್ತೀರಾ ಅಂದಾಗ ಅವಶ್ಯವಾಗಿ ಭಗವಂತ ಬಂದಿದ್ರು ಅಲ್ವಾ? ರಥದಲ್ಲಿ ವಿರಾಜಮಾನರಾಗ್ತಾರೆ. ಅವ್ರು ಮತ್ತೆ ಏನು ಮಾಡಿದ್ರು? ಲೌಕಿಕದವರು ಕುದುರೆ ಗಾಡಿಯ ರಥವನ್ನು ತೋರಿಸ್ಬಿಟ್ರು. ತಂದೆ ಕುಳಿತು ತಿಳಿಸುತ್ತಾರೆ, ನಾನು ಯಾವ ರಥದಲ್ಲಿ ಸವಾರಿ ಆಗುತ್ತೇನೆ ಎಂದು ಮಕ್ಕಳಿಗೆ ತಂದೆ ಹೇಳುತ್ತಾರೆ. ಈ ಜ್ಞಾನ ನಂತರ ಪ್ರಾಯಲೋಪವಾಗುವುದು. ಇವರ 84 ಜನ್ಮಗಳ ಅಂತಿಮದಲ್ಲಿ, ಅಂದರೆ ಬ್ರಹ್ಮ ತಂದೆಯ ಅಂತಿಮ ಜನ್ಮದಲ್ಲಿ ಶಿವ ತಂದೆ ಬರುತ್ತಾರೆ. ಈ ಜ್ಞಾನವನ್ನು ಮತ್ತಾರೂ ಕೊಡಲು ಸಾಧ್ಯವಿಲ್ಲ. ಜ್ಞಾನವಾಗಿದೆ ದಿನ, ಭಕ್ತಿಯಾಗಿದೆ ರಾತ್ರಿ. ಕೆಳಗಡೆ ಇಳಿಯುತ್ತಾ ಬರುತ್ತೀರಾ. ಭಕ್ತಿಯ ಗುರುತುಗಳ ಶೋ ಇದೆ. ಎಷ್ಟೊಂದು ಕುಂಭಮೇಳವಾಗತ್ತೆ, ಆ ಮೇಳ ಈ ಮೇಳ, ಏನೆಲ್ಲ ಮೇಳಗಳು ನಡೆಯುತ್ತಿರುತ್ತವೆ. ಯಾರೂ ಹೇಳುವುದಿಲ್ಲ ಈಗ ನೀವು ಪವಿತ್ರರಾಗಿ ಹೊಸ ಪ್ರಪಂಚದಲ್ಲಿ ಹೋಗಬೇಕು ಎಂದು. ತಂದೆಯೇ ಹೇಳುತ್ತಾರೆ, ಮಕ್ಕಳೇ ಈಗ ಸಂಗಮ ಯುಗವಿದೆ, ನಿಮಗೆ ವಿದ್ಯಾಭ್ಯಾಸವೂ ಸಹ ಅದೇ ಸಿಗುತ್ತಿದೆ. ಕಲ್ಪದ ಮೊದಲು ಯಾವ ವಿದ್ಯೆ ಸಿಕ್ಕಿತ್ತು? ಮನುಷ್ಯರಿಂದ ದೇವತೆಗಳಾಗಿದ್ದೀರಿ. ಗಾಯನವೂ ಇದೆ, ಮನುಷ್ಯರಿಂದ ದೇವತೆಗಳಾದಿರಿ, ಯಾವುದೇ ಯುದ್ಧವಿಲ್ಲದೆ. ಅವಶ್ಯವಾಗಿ ತಂದೆಯೇ ತಯಾರು ಮಾಡುತ್ತಾರೆ ಅಲ್ವಾ? ತಮಗೆ ಗೊತ್ತು, ನಾವು ಅಪವಿತ್ರ ಗೃಹಸ್ಥ ಧರ್ಮದವರಾಗಿದ್ದೆವು. ಈಗ ಪುನಃ ತಂದೆ ಬಂದು ಪವಿತ್ರ ಪ್ರವೃತ್ತಿ ಮಾರ್ಗದವರನ್ನಾಗಿ ಮಾಡುತ್ತಾರೆ. ತಾವು ಬಹಳ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಶ್ರೇಷ್ಠಾತಿ ಶ್ರೇಷ್ಠ ತಂದೆ ಎಷ್ಟು ಶ್ರೇಷ್ಠರನ್ನಾಗಿ ಮಾಡುತ್ತಾರೆ. ತಂದೆಯದೇ ಶ್ರೀ ಶ್ರೀ ಅಂದರೆ ಶ್ರೇಷ್ಠಾತಿ ಶ್ರೇಷ್ಠ ಮತವಾಗಿದೆ. ನಾವು ಶ್ರೇಷ್ಠರಾಗುತ್ತೇವೆ. ಶ್ರೀ ಶ್ರೀಯ ಅರ್ಥವನ್ನು ಕೂಡ ಯಾರೂ ತಿಳಿದುಕೊಂಡಿಲ್ಲ. ಒಬ್ಬ ಶಿವ ತಂದೆಯದೇ ಇದು ಬಿರುದಾಗಿದೆ. ಆದರೆ ಮತ್ತೆ ತಮಗೆ ತಾವು ಮನುಷ್ಯರು ಶ್ರೀ ಶ್ರೀ ಎಂದು ಹೇಳಿಕೊಳ್ಳುತ್ತಾರೆ. ಮಾಲೆಯನ್ನು ಜಪಿಸುತ್ತಾರೆ. 108ರ ಮಾಲೆಯೂ ಇದೆ. 16,108 ಮಾಲೆಯನ್ನು ಮಾಡಿದ್ದಾರೆ. ಅದರಲ್ಲಿ ಅಷ್ಟರತ್ನಗಳಂತೂ ಬರಲೇಬೇಕು. 4 ಜೋಡಿ ಮತ್ತು ಒಬ್ಬರು ತಂದೆ. ನವರತ್ನಗಳ ಉಂಗುರವನ್ನು ಹಾಕ್ಕೊಳ್ತಾರೆ ಅಲ್ವಾ? ಅಷ್ಟರತ್ನಗಳು ಮತ್ತು ಶಿವ ತಂದೆ. ಬಾಬಾ ಹೇಳ್ತಾರೆ 9ನೆಯವರು ನಾನು, ಅಷ್ಟರತ್ನಗಳು ಅಂತ ಹೇಳಲಾಗತ್ತೆ. ಈ ರೀತಿ ತಯಾರು ಮಾಡುವವರು, ಅಷ್ಟರತ್ನಗಳನ್ನು ತಯಾರು ಮಾಡುವವರು ತಂದೆಯಾಗಿದ್ದಾರೆ. ತಾವು ತಂದೆಯ ಮೂಲಕ ಪಾರಸ ಬುದ್ಧಿ ಉಳ್ಳವರಾಗುತ್ತೀರಾ. ರಂಗೂನ್ನಲ್ಲಿ ಒಂದು ತಲಾಬಿದೆ, ಕೊಳವೆ ಇದೆ. ಹೇಳ್ತಾರೆ ಅದರಲ್ಲಿ ಸ್ನಾನ ಮಾಡುವುದರಿಂದ ದೇವತೆಗಳಾಗುತ್ತಾರೆ ಎಂದು. ವಾಸ್ತವದಲ್ಲಿ ಇದಾಗಿದೆ ಜ್ಞಾನ ಸ್ನಾನ. ಇಲ್ಲಿ ತಂದೆ ಏನು ಮಾಡಿಸ್ತಾರೆ, ಇದರಿಂದ ತಾವು ದೇವತೆಗಳಾಗುತ್ತೀರಾ. ಬಾಕಿ ಅದೆಲ್ಲವೂ ಕೂಡ ಭಕ್ತಿ ಮಾರ್ಗದ ಮಾತುಗಳಾಗಿವೆ.
ಅದಂತೂ ಈ ರೀತಿ ಇಲ್ಲ. ಅಂದರೆ ನೀರಿನಿಂದ ಸ್ನಾನ ಮಾಡುವುದರಿಂದ ದೇವತೆಗಳಾಗಲು ಸಾಧ್ಯವಿಲ್ಲ. ಅದೆಲ್ಲ ಭಕ್ತಿ ಮಾರ್ಗ. ಏನೆಲ್ಲ ಮಾತುಗಳನ್ನು ಮಾಡಿದ್ದಾರೆ, ಏನನ್ನು ತಿಳಿದುಕೊಳ್ಳುವುದೇ ಇಲ್ಲ. ಈಗ ತಾವು ತಿಳಿದುಕೊಂಡಿದ್ದೀರಾ, ನಮ್ಮದೇ ಸ್ಮಾರಕವಾಗಿದೆ ದೆಲ್ವಾಡ ಮಂದಿರ, ಗುರುಶಿಖರ ಇದೆಲ್ಲವೂ. ತಂದೆ ಬಹಳ ಶ್ರೇಷ್ಠರಾಗಿದ್ದಾರೆ ಅಲ್ವಾ? ತಮಗೆ ಗೊತ್ತು ತಂದೆ ಮತ್ತು ನಾವಾತ್ಮರು ಎಲ್ಲಿ ನಿವಾಸ ಮಾಡುತ್ತೇವೆ ಅದಾಗಿದೆ ಮೂಲವತನ. ಸೂಕ್ಷ್ಮವತನವಂತೂ ಕೇವಲ ಸಾಕ್ಷಾತ್ಕಾರಕ್ಕೆ ಮಾತ್ರ, ಅದು ಪ್ರಪಂಚ ಅಲ್ಲ. ಸೂಕ್ಷ್ಮವತನ ಮತ್ತು ಮೂಲವತನಕ್ಕೋಸ್ಕರ ಈ ರೀತಿ ಹೇಳಲಾಗುವುದಿಲ್ಲ ವರ್ಲ್ಡಿನ ಹಿಸ್ಟ್ರಿ ರಿಪೀಟ್ ಆಗತ್ತೆ ಎಂದು. ವಿಶ್ವವಂತೂ ಒಂದೇ ಆಗಿದೆ. ಈ ವಿಶ್ವದ ಭೂಗೋಳ ಚರಿತ್ರೆ ಪುನರಾವರ್ತನೆ ಆಗುವುದೆಂದು ಹೇಳಲಾಗುವುದು. ಮನುಷ್ಯರು ಹೇಳುತ್ತಾರೆ ವಿಶ್ವದಲ್ಲಿ ಶಾಂತಿ ಇರಬೇಕು ಎಂದು. ಇದನ್ನು ತಿಳಿದುಕೊಳ್ಳುವುದಿಲ್ಲ, ಆತ್ಮನ ಸ್ವಧರ್ಮವೇ ಶಾಂತಿ ಎಂದು. ಬಾಕಿ ಕಾಡಿನಲ್ಲಿ ಶಾಂತಿ ಸಿಗುವುದಿಲ್ಲ. ತಾವು ಮಕ್ಕಳಿಗೆ ಸುಖ ಮತ್ತು ಎಲ್ಲರಿಗೂ ಶಾಂತಿ ಸಿಗುವುದು. ಯಾರು ಮೊಟ್ಟ ಮೊದಲು ಬರುತ್ತಾರೆ, ಮೊಟ್ಟ ಮೊದಲು ಶಾಂತಿಧಾಮದಲ್ಲಿ ಹೋಗಿ ನಂತರ ಸುಖಧಾಮದಲ್ಲಿ ಬರುತ್ತಾರೆ. ಕೆಲವರು ಹೇಳುತ್ತಾರೆ ನಾವು ಜ್ಞಾನವನ್ನು ಪಡೆಯುವುದಿಲ್ಲ, ಅಂತಿಮದಲ್ಲಿ ಬರುತ್ತೇವೆ ಅಂದಾಗ ಅಷ್ಟು ಸಮಯ ಮುಕ್ತಿಧಾಮದಲ್ಲಿ ಇರುತ್ತಾರೆ. ಇದಂತೂ ಒಳ್ಳೆಯದು, ಬಹಳ ಸಮಯ ಮುಕ್ತಿಯಲ್ಲಿ ಇರುತ್ತಾರೆ. ಇಲ್ಲಿ ಒಂದೆರಡು ಜನ್ಮಗಳನ್ನು ಪಡೆಯುತ್ತಾರೆ ಅಷ್ಟೇ. ಅದು ಏನಾಯಿತು, ಒಂದೆರಡು ಜನ್ಮ ಪಡ್ಕೊಂಡ್ರು ಅಂದರೆ ಅದೇನು ದೊಡ್ಡ ವಿಷಯ. ಹೇಗೆ ಸೊಳ್ಳೆಗಳು ತಯಾರಾಗುತ್ತೆ ಮತ್ತು ಸತ್ತು ಹೋಗುತ್ತೆ. ಒಂದು ಜನ್ಮದಲ್ಲಿ ಇಲ್ಲಿ ಏನು ಸುಖವನ್ನು ಪಡ್ಕೊಳ್ತಾರೆ, ಏನು ಸುಖ ಇದೆ? ಯಾವುದೇ ಕೆಲಸಕ್ಕೆ ಬರುವಂತಹದ್ದು ಅಲ್ಲ. ಹೇಗೆ ಅವ್ರದ್ದು ಪಾತ್ರನೇ ಇಲ್ಲ. ಆ ರೀತಿ ಒಂದು ಜನ್ಮ ಎರಡು ಜನ್ಮಕ್ಕೋಸ್ಕರ ಬರ್ತಾರೆ ಮತ್ತು ಹೊರಟೋಗ್ತಾರೆ. ನಿಮ್ಮ ಪಾತ್ರವಂತೂ ಬಹಳ ಶ್ರೇಷ್ಠವಾಗಿದೆ. ಎಷ್ಟು ನಿಮಗೆ ಸುಖ ಸಿಗುವುದು ಅಥವಾ ನೀವೇನು ಸುಖ ನೋಡ್ತೀರಾ ಅಷ್ಟು ಬೇರೆ ಯಾರೂ ಸುಖವನ್ನು ನೋಡುವುದಿಲ್ಲ. ಆದ್ದರಿಂದ ಪುರುಷಾರ್ಥ ಮಾಡಬೇಕು, ಮಾಡ್ತಾನೆ ಇರ್ತೀರಾ. ಕಲ್ಪದ ಮೊದಲು ನೀವು ಪುರುಷಾರ್ಥ ಮಾಡಿದ್ದೀರಿ. ತಮ್ಮ ಪುರುಷಾರ್ಥದ ಅನುಸಾರವಾಗಿ ಪ್ರಾರಬ್ಧವನ್ನು ಪಡೆದುಕೊಳ್ಳುತ್ತೀರಾ. ಪುರುಷಾರ್ಥವಿಲ್ಲದೆ ಪ್ರಾರಬ್ಧವನ್ನು ಪಡೆಯಲು ಆಗುವುದಿಲ್ಲ. ಅವಶ್ಯವಾಗಿ ಪುರುಷಾರ್ಥ ಮಾಡಬೇಕು. ತಂದೆ ಹೇಳುತ್ತಾರೆ, ಇದು ಸಹ ಡ್ರಾಮಾ ತಯಾರಾಗಿದೆ, ನಿಮ್ಮದು ಪುರುಷಾರ್ಥ ನಡೆಯುತ್ತದೆ. ಸುಮ್ಮನೆ ಹಾಗೆ ಆಗೋದಿಲ್ಲ, ಪುರುಷಾರ್ಥ ಮಾಡಲೇಬೇಕು ಅವಶ್ಯವಾಗಿ. ಪುರುಷಾರ್ಥವಿಲ್ಲದೆ ಏನೂ ಆಗುವುದಿಲ್ಲ. ಕೆಮ್ಮು ಸಹ ತನ್ನಷ್ಟಕ್ಕೆ ತಾನು ಹೇಗೆ ಸರಿ ಹೋಗುತ್ತೆ? ಔಷಧ ತೆಗೆದುಕೊಳ್ಳುವಂತಹ ಪುರುಷಾರ್ಥ ಮಾಡಬೇಕಾಗುವುದು. ಕೆಲವರು ಕೆಲವರು ಹಾಗೆ ಡ್ರಾಮಾ ಅಂತ ಹೇಳಿ ಕುಳಿತುಕೊಳ್ಳುತ್ತಾರೆ. ಏನು ಡ್ರಾಮಾದಲ್ಲಿರುತ್ತೆ ಅದಾಗತ್ತೆ ಅಂತ.
ಅಂತಹ ಉಲ್ಟಾ ಜ್ಞಾನ ಬುದ್ಧಿಯಲ್ಲಿ ಕೂರಿಸಿಕೊಳ್ಳಬಾರದು. ಇದು ಸಹ ಮಾಯೆ ವಿಘ್ನ ಆಕತ್ತೆ. ಈ ರೀತಿಯೂ ಕೂಡ ಮಾಯೆಯ ವಿಘ್ನ ಬರುತ್ತೆ. ಮಕ್ಕಳು ವಿದ್ಯಾಭ್ಯಾಸವನ್ನೇ ಬಿಟ್ಟು ಬಿಡುತ್ತಾರೆ. ಇದಕ್ಕೆ ಹೇಳಲಾಗುತ್ತೆ ಮಾಯೆಯ ಜೊತೆ ಸೋತು ಹೋದರೆಂದು. ಯುದ್ಧ ನಡೆಯುತ್ತೆ ಅಲ್ವಾ, ಅದನ್ನು ಸಹ ಜಬರ್ದಸ್ತಾಗಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಶ್ರೇಷ್ಠ ರಾಜ್ಯ ಸ್ಥಾಪನೆ ಮಾಡಲು ಶ್ರೀಮತದಂತೆ ನಡೆಯುತ್ತಾ ತಂದೆಗೆ ಸಹಯೋಗಿಗಳಾಗಬೇಕು. ಹೇಗೆ ದೇವತೆಗಳು ನಿರ್ವಿಕಾರಿಗಳಾಗಿದ್ದಾರೆ, ಹಾಗೆಯೇ ಗೃಹಸ್ಥದಲ್ಲಿರುತ್ತಾ ನಿರ್ವಿಕಾರಿಗಳಾಗಬೇಕು. ಪವಿತ್ರ ಪ್ರವೃತ್ತಿ ತಯಾರು ಮಾಡಿಕೊಳ್ಳಬೇಕು. ಎರಡನೇ ಪಾಯಿಂಟು, ಡ್ರಾಮಾದ ಪಾಯಿಂಟನ್ನು ಉಲ್ಟಾ ರೂಪದಿಂದ ಉಪಯೋಗ ಮಾಡಬೇಡಿ. ಡ್ರಾಮಾ ಎಂದು ಹೇಳಿ ಕುಳಿತುಕೊಳ್ಳಬೇಡಿ, ಸುಮ್ಮನೆ ಇರಬೇಡಿ. ವಿದ್ಯಾಭ್ಯಾಸದ ಕಡೆ ಪೂರ್ಣ ಗಮನ ಕೊಡಬೇಕು. ಪುರುಷಾರ್ಥದಿಂದ ತಮ್ಮ ಪ್ರಾರಬ್ಧ ಶ್ರೇಷ್ಠ ಮಾಡಿಕೊಳ್ಳಬೇಕು. ವರದಾನ, ಕಮಲ ಪುಷ್ಪದ ಗುರುತನ್ನು ಬುದ್ಧಿಯಲ್ಲಿಟ್ಟುಕೊಂಡು ತಮ್ಮನ್ನು ಸ್ಯಾಂಪಲ್ ಎಂದು ತಿಳಿದುಕೊಳ್ಳುವಂತಹ ಭಿನ್ನ ಮತ್ತು ಪ್ರಿಯರಾಗಿರಿ. ಪ್ರವೃತ್ತಿಯಲ್ಲಿರುವಂತಹವರ ಸಿಂಬಲ್ ಗುರುತಾಗಿದೆ ಕಮಲ ಪುಷ್ಪ. ಕಮಲ ಆಗಿರಿ ಮತ್ತು ಅಮಲ್ ಮಾಡ್ಕೊಳ್ಳಿ, ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಒಂದು ವೇಳೆ ಅಮಲಲ್ಲಿ ತರಲಿಲ್ಲ ಅಂದರೆ, ಜೀವನದಲ್ಲಿ ಜ್ಞಾನವನ್ನು ಅಳವಡಿಸ್ಕೊಂಡಿಲ್ಲ ಅಂದರೆ ಕಮಲವಾಗಲು ಸಾಧ್ಯವಿಲ್ಲ. ಕಮಲ ಪುಷ್ಪದ ಗುರುತನ್ನು ಬುದ್ಧಿಯಲ್ಲಿಟ್ಟುಕೊಂಡು ಸ್ವಯಂವನ್ನು ಸ್ಯಾಂಪಲ್ ಎಂದು ತಿಳಿದು ನಡೆಯಿರಿ. ಸೇವೆ ಮಾಡುತ್ತಾ ಭಿನ್ನ ಮತ್ತು ಪ್ರಿಯರಾಗಿ ಇರಿ. ಕೇವಲ ಪ್ರಿಯರಾಗಬಾರದು, ಆದರೆ ಭಿನ್ನರಾಗಿ ಪ್ರಿಯರಾಗಬೇಕು. ಏಕೆಂದರೆ ಪ್ರೀತಿ ಇತ್ತು ಬರೀ ಅಂದರೆ ಕೆಲವೊಮ್ಮೆ ಸೆಳೆತದ ರೂಪದಲ್ಲಿ ಚೇಂಜ್ ಆಗತ್ತೆ. ಅದಕ್ಕೋಸ್ಕರ ಯಾವುದೇ ಸೇವೆ ಮಾಡುತ್ತಾ ಭಿನ್ನ ಮತ್ತು ಪ್ರಿಯರಾಗಿರಿ. ಸ್ಲೋಗನ್, ಸ್ನೇಹದ ಛತ್ರಛಾಯೆಯ ಒಳಗೆ ಮಾಯೆ ಬರಲು ಸಾಧ್ಯವಿಲ್ಲ. ಅಂದರೆ ಬಾಬನ ಸ್ನೇಹದ ಛತ್ರಛಾಯೆಯಲ್ಲಿ ಸದಾ ಇರಬೇಕು, ಆಗ ಮಾಯೆ ಬರುವುದಿಲ್ಲ. ಓಂ ಶಾಂತಿ.